ಇವತ್ತು ನಾವು ಮಾಡ್ತಾ ಇದ್ದೀವಿ ಮಾವಿನಕಾಯಿಯ ಉಪ್ಪಿನಕಾಯಿ.
ಎಲ್ಲ ಮಾಡುವುದು ನಾನಂತ ಹೇಳಿಕೊಡುದು ಇವಳು. ಅದು ಕುಕ್ಕು ಅಂತ, ಕುಕ್ಕು ಅಂತ ನನಗೆ ಗೊತ್ತಿಲ್ಲ.
ಹಲೋ, ಹಾಯ್, ನಮಸ್ತೆ friends and welcome back to my channel. ಇವತ್ತು ಆಗುದಿಲ್ಲ ಉಪ್ಪಿನಕಾಯಿ.
ಇವತ್ತು ನಾವೆಲ್ಲ ರೆಸಿಪಿಯಲ್ಲಿ ಹಾಕಿ ಉಪ್ಪಿನಕಾಯಿಯನ್ನು ಹಾಕಿದ್ದೇವೆ.
ಹಲೋ, ಹಾಯ್, ನಮಸ್ತೆ friends and welcome back to my channel. ಇವತ್ತು ನಾವು ನಿಮ್ಮ ಜೊತೆಗೆ ಹೊಸ ರೆಸಿಪಿಯೊಂದಿಗೆ ಮತ್ತೊಮ್ಮೆ ಭೇಟಿ ಆಗ್ತಾ ಇದ್ದೀವಿ. ಇವತ್ತು ನಾವು ಮಾಡ್ತಾ ಇದ್ದೀವಿ ಮಾವಿನಕಾಯಿಯ ಉಪ್ಪಿನಕಾಯಿ. ಹೌದು ಫ್ರೆಂಡ್ಸ್, ಇದೊಂದು ತುಂಬಾ ಅಥೆಂಟಿಕ್ ಆಗಿರುವಂತಹ ರೆಸಿಪಿ. ನಿಮಗೆ ಗೊತ್ತಿರ್ಬೋದು, ಯಾರಿಗಿಷ್ಟ ಆಗೋದಿಲ್ಲ ಅಲ್ಲ ಮಾವಿನಕಾಯಿಯ ಉಪ್ಪಿನಕಾಯಿ. ಒಂದು ಸ್ವಲ್ಪ ಗಂಜಿ ಜೊತೆಗೆ ಒಂದು ಸಣ್ಣ ತುಂಡು ಉಪ್ಪಿನಕಾಯಿ ಸಿಕ್ಕಿದ್ರೂ ಸಹ ಎಷ್ಟು ಬೇಕಾದರೂ ಊಟ ಮಾಡ್ಬೋದು, ಅಷ್ಟೊಂದು ರುಚಿಕರವಾಗಿರುತ್ತೆ. ಹಾಗಾಗಿ ನಾವು ಇವತ್ತು ನಿಮ್ಮ ಜೊತೆಗೆ ಈ ಒಂದು ಸ್ಪೆಷಲ್ ಆಗಿರುವಂತಹ ಮಾವಿನಕಾಯಿ ಉಪ್ಪಿನಕಾಯಿಯನ್ನು ರೆಸಿಪಿಯನ್ನು ಶೇರ್ ಮಾಡಲಿಕ್ಕಿದ್ದೇವೆ. ಮಾವಿನಕಾಯಿಯನ್ನು ಕೊಯ್ಯುವಂಥದ್ದಾಗಿರ್ಬೋದು, ಹಾಗೆಯೇ ನಾವು ಇದನ್ನು ಯಾವ ರೀತಿ ಉಪ್ಪಿನಲ್ಲಿ ಶೇಖರಣೆ ಮಾಡ್ತೀವಿ ಹಾಗೂ ಯಾವ ರೀತಿ ಇದಕ್ಕೆ ಪರ್ಫೆಕ್ಟ್ ಆಗಿರುವಂತಹ ಮಸಾಲವನ್ನು ತೆಗಿತೀವಿ, ಇದೆಲ್ಲ ನಾವು ಇವತ್ತು ಈ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡಲಿಕ್ಕಿದ್ದೀವಿ. ಹಾಗಾಗಿ ಎಂಡ್ ತನಕ ವಿಡಿಯೋವನ್ನು ನೋಡಲಿಕ್ಕೆ ಮರಿಬೇಡಿ. ಸೊ ಸ್ಟಾರ್ಟ್ ಮಾಡುವಲ್ಲ ಇವತ್ತಿನ ಈ ಒಂದು ಉಪ್ಪಿನಕಾಯಿ ರೆಸಿಪಿಯನ್ನು?
ಸ್ಟಾರ್ಟ್ ಮಾಡು.
So let's start the video.
ಹಾಗೆ ನಾವು ತೋಟಕ್ಕೆ ಬಂದಿದ್ದೀವಿ ಮಾವಿನಕಾಯನ್ನು ಕೊಯ್ಲಿಕ್ಕೆ ಅಂತ ಹೇಳಿ. ಅದನ್ನು ಕೊಯ್ಲಿಕ್ಕೆ ನಾವಿಲ್ಲಿ ಬೆತ್ತವನ್ನು, ನಾವು ದೋಂಟಿ ಅಂತ ಹೇಳ್ತೀವಿ, ಅದನ್ನು ರೆಡಿ ಮಾಡ್ತಾ ಇದ್ದೀವಿ. ಅದಕ್ಕೊಂದು ಸಣ್ಣ ಕೋಲನ್ನು ನಾವು ಈ ಥರ ಕಟ್ಟಿಕೊಂಡು ನಮಗೆ ಈ ಮಾವಿನಕಾಯನ್ನು ತೆಗಿಲಿಕ್ಕೆ ಸ್ವಲ್ಪ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ ಅಂತೇಳಿ ಇದನ್ನು ರೆಡಿ ಮಾಡಿಕೊಂಡು ಇಬ್ಬರು ಸಹ ನಾವು ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಜೊತೆಗೆ ನನ್ನ ಮಗ, ನಮ್ಮ ಮಗ ಜೋಶ್ವ ಸಹ ಇದ್ದಾನೆ. ಹಾಗೆ ಇವತ್ತು ನಮಗೆ ಪ್ರವೀಣ್ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾನೆ ವಿಡಿಯೋಸನ್ನು ತೆಗಿಲಿಕ್ಕೆ. ಸೊ ಇವಾಗ ನಾವು ಮೇಲ್ಗಡೆ ಇರುವಂಥದ್ದು ಮರ, ಅಲ್ಲಿ ಹೋಗ್ತಾ ಇದ್ದೀವಿ.
ನಾವು ನಮ್ಮ ಫುಲ್ ಟೈಮ್ ಜಾಬ್ ಜೊತೆ ಜೊತೆಗೆ ಈ ಒಂದು ವೀಡಿಯೋಸನ್ನು ಮಾಡುವಂಥದ್ದು, ಎಡಿಟಿಂಗನ್ನು ಮಾಡುವಂಥದ್ದೆಲ್ಲ ತುಂಬ ಸ್ವಲ್ಪ ಕಷ್ಟ ಆದರೂ ಸಹ ನಮ್ಮದೊಂದು ಪ್ಯಾಷನ್ಗೋಸ್ಕರ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನಮಗೆ ಇನ್ನೂ ಸಹ ಒಳ್ಳೊಳ್ಳೆ ವೀಡಿಯೋಸ್ ಮಾಡಲಿಕ್ಕೆ ಮೋಟಿವೇಶನ್ ಬೇಕು. ನೀವು ಒಂದು ವೇಳೆ ಹೊಸಬರಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರ, ಅದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಈ ವಿಡಿಯೋ ಲೈಕ್ ಆದರೂ ಸಹ ನಿಮಗೆ ಒಂದು ವೇಳೆ ಡೆಫಿನೆಟಾಗಿ ಲೈಕ್ ಬಟನನ್ನು ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ.
ಜೋಶ್ವನಿಗಂತೂ ಇಲ್ಲಿ ನಿಜವಾಗ್ಲೂ ತುಂಬಾ ಖುಷಿಯಾಗಿದೆ ಇವತ್ತು ತೋಟಕ್ಕೆ ಬಂದು. ಹಾಗೆ ನಾವು ಇಲ್ಲಿ ಎರಡು ಮಾವಿನಕಾಯಿದು ಮರ ಇತ್ತು, ಒಂದರಲ್ಲಿ ಜಾಸ್ತಿ ಏನ ಮಾವಿನಕಾಯಿ ಆಗಿರಲಿಲ್ಲ. ಅದಕ್ಕೋಸ್ಕರ ನಾವು ಈ ಬಳ್ಳಾರಿ ಮಾವಿನಕಾಯಿ ಅಂತ ಹೇಳ್ತೀವಿ ನೋಡಿ, ಅದರಲ್ಲಿ ಇರುವಂತಹ ಒಂದು ಮಾವಿನಕಾಯಿದ್ದು ಉಪ್ಪಿನಕಾಯಿ ಹಾಕೊಳ್ಳೋಣ ಅಂತ ಹೇಳಿ ಇಲ್ಲಿ ನಾವು ಇವಾಗ ಮಾವಿನಕಾಯಿನ ತೆಗಿತಾ ಇದ್ದೀವಿ. ಹಾಗೆ ಈ ಮರದಲ್ಲಿ ತುಂಬಾ ಮಾವಿನಕಾಯಿ ಆಗಿತ್ತು, ಕೆಲವೊಂದು ಹಣ್ಣಾಗಿತ್ತು. ಹಾಗೆ ನಾವು ಈ ಥರ ತೆಗೆದು ಕೆಳಗಡೆ ಹಾಕ್ತಾ ಇದ್ದಾರೆ.
ನನ್ನ ಹಸ್ಬೆಂಡ್ ಹಾಗೆ ನಾನು, ಜೋಶ್ವಾ ಹಾಗೂ ಪ್ರವೀಣ್ ಸೇರಿ ಇಲ್ಲಿ ಅದನ್ನು ಹೆಕ್ಕಿ ಈ ಥರ ಬಟ್ಟೆಯಲ್ಲಿ ಹಾಕ್ಕೊಳ್ತಾ ಇದ್ದೀವಿ. ತುಂಬಾ ಫನ್ ಆಯಿತು ನಮಗೆ ಇದನ್ನು ಮಾಡಲಿಕ್ಕೆ. ತುಂಬಾ ಖುಷಿ ಆಗುತ್ತೆ ನೋಡಿ, ಈ ಥರ ತೋಟಕ್ಕೆ ಬಂದೆಲ್ಲ ಟೈಮ್ ಸ್ಪೆಂಡ್ ಮಾಡುವಂಥದ್ದು. ನೋಡ್ಬೋದು, ಇಲ್ಲಿ ನಾವು ಫೈನಲಿ ಮಾವಿನಕಾಯನ್ನು ಕೊಯ್ದು ಇವಾಗ ಒಂದು ಬಟ್ಟಿಯಷ್ಟು ಮಾವಿನಕಾಯಿ ಸಿಕ್ಕಿದೆ ನಮಗೆ. ಇದರಲ್ಲಿ ಕೆಲವೊಂದು ಹಣ್ಣಾಗಿರುವಂಥದ್ದು ಸಹ ಇದೆ, ಅದನ್ನು ಸಹ ತಗೊಂಡು ಬಂದಿದ್ದೀವಿ. ಇದನ್ನು ಇನ್ನು ಸಪ್ರೇಟ್ ಮಾಡಿಕೊಂಡು ಮಾವಿನಕಾಯಿಯನ್ನು ನಾವು ಕಟ್ ಮಾಡಲಿಕ್ಕಿರುವಂಥದ್ದು. ಇವಾಗ ನಾವು ಡೈರೆಕ್ಟಾಗಿ ಮನೆಗೆ ಬಂದುಬಿಟ್ಟು ಮೊದಲಿಗೆ ಸಪ್ರೇಟ್ ಮಾಡಿದ್ವಿ. ಯಾಕಂತ ಹೇಳಿದ್ರೆ ಕೆಲವೊಂದು ಹಣ್ಣಾಗಿರುವಂಥ ಮಾವಿನಕಾಯಿ ಸಹ ಇತ್ತು ಅದರಲ್ಲಿ. ಹಾಗೆ ಅದನ್ನು ಸಪ್ರೇಟ್ ಮಾಡಿಕೊಂಡು ನಂತರ ಕಾಯಿ ಇರುವಂಥದ್ದನ್ನು ನಾವು ಈ ರೀತಿ ಒಂದು ಮೀಡಿಯಮ್ ಸೈಜಲ್ಲಿ ನಾವು ಕಟ್ ಮಾಡಿ ಸಪ್ರೇಟಾಗಿ ತಗೊಳ್ತಾ ಇದ್ದೀವಿ ಉಪ್ಪಲ್ಲಿ ಹಾಕಲಿಕ್ಕೋಸ್ಕರ. ನೋಡ್ಬೋದು, ಕೆಲವೊಂದು ಹಣ್ಣಾಗಿರುವಂಥದ್ದನ್ನು ನಾವು ತಿಂದ್ಬಿಟ್ವಿ ಆಲ್ರೆಡಿ. ತುಂಬಾ ಒಂದು ಟೇಸ್ಟಿ ಆಗಿತ್ತು. ಹಾಗೆ ಅದರ ಪರಿಮಳನೂ ಇದೆಯಲ್ವಾ ಮಾವಿನಕಾಯಿದ್ದು, ಸೂಪರಾಗಿರುತ್ತೆ. ನಿಮಗೆಲ್ರಿಗೂ ಗೊತ್ತಿರ್ಬೋದು, ಇವಾಗ ಸೀಸನ್ನೇ ಈ ಮಾವಿನ ಹಣ್ಣಿದ್ದು ಸೂಪರ್ ಆಗುತ್ತೆ. ಹಾಗೆ ಇದನ್ನು ಇವಾಗ ನಾವು ಕಟ್ ಮಾಡ್ಕೊಳ್ತಾ ಇದ್ದೀವಿ ಎಲ್ಲರೂ ಸಹ ಸೇರಿ. ಹಾಗೆ ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಾನೊಂದು ಪರಿಕರದ ಬಗ್ಗೆ ನಿಮ್ಮ ಜೊತೆಗೆ ಕೇಳಿದ್ದೆ. ಹಾಗೆ ನನ್ನ ತುಂಬ ಜನ ವೀವರ್ಸ್ ನನಗೆ ಆನ್ಸರನ್ನು ಕೊಟ್ಟಿದ್ದೀರಾ, ಕೆಲವರು ಕರೆಕ್ಟಾಗಿ ಆನ್ಸರನ್ನು ಕೊಟ್ಟಿದ್ದೀರಾ. ಸೊ ಅದಕ್ಕೆ ನಾವು ಕೊಂಪು ಅಂತ ಹೇಳ್ತೀವಿ ಕೊಂಕಣಿಯಲ್ಲಿ. ಸೊ ಅದರಲ್ಲಿ ನಾವು ಜಾಸ್ತಿಯಾಗಿ ಈ ನಮ್ಮ ಕ್ಯಾಥೋಲಿಕ್ಸ್ ಅವರು ಅದನ್ನು ಯೂಸ್ ಮಾಡ್ತಾ ಇದ್ರು ಅಂತೇಳಿ ನನಗೆ ಕೆಲವರು ಕಮೆಂಟಲ್ಲಿ ಸಹ ಹಾಗೆ ನನಗೆ ಪರಿಚಯ ಇದ್ದವರು ಸಹ ನನಗೆ ಹೇಳಿದರು. ಸೊ ಅದರಲ್ಲಿ ನಾವು ಏನು ಮಾಡ್ತೀವಿ ಅಂತೇಳಿ ಜಾಸ್ತಿಯಾಗಿ ಫಂಕ್ಷನ್ಸ್ ಎಲ್ಲ ಇರುತ್ತೆ ನೋಡಿ, ಮೊದಲಿನ ಕಾಲದಲ್ಲೆಲ್ಲ ಜಾಸ್ತಿಯಾಗಿ ಮನೆಯಲ್ಲೇ ಈ ರೋಸ್ ಆಗಿರ್ಬೋದು ಅಥವಾ ಮದುವೆ ಫಂಕ್ಷನ್ ಎಲ್ಲ ಮನೆಯಲ್ಲೇ ಮಾಡ್ತಾ ಇದ್ರು ಕ್ಯಾಥಲಿಕ್ಸಲ್ಲಿ. ಸೊ ಏನು ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಮನೆಯಲ್ಲೇ ಒಂದು ಫಂಕ್ಷನ್ ಆಗ್ತಾ ಇರಬೇಕಾದ್ರೆ ಮನೆಯಲ್ಲೇ ಜಾಸ್ತಿ ಜನರಿಗೆ ಅಡುಗೆಯನ್ನೆಲ್ಲ ಮಾಡ್ತಾ ಇದ್ರು, ತಯಾರಿಯನ್ನು ಮಾಡ್ತಾ ಇದ್ರು. ಆ ಟೈಮಲ್ಲಿ ಈ ಕೊಂಪು ಅಂತ ಹೇಳ್ತೀವಿ ನೋಡಿ, ಈ ಮರದ್ದು ಏನು ವಸ್ತುವಿದೆ ಅದರಲ್ಲಿ ಈ ನಮ್ಮ ಅನ್ನವನ್ನು ನಾವು ಬಸಿಯುವಂಥದ್ದನ್ನು ಮಾಡ್ತಾ ಇದ್ವಿ. ಸೊ ಅದಕ್ಕೋಸ್ಕರ ಅದನ್ನು ಕೊಂಪು ಅಂತ ಹೇಳುವಂಥದ್ದು. ಕೆಲವರಿಗೆ ಹೇಳ್ತಾ ಇದ್ರು, ಉಪ್ಪಿನಲ್ಲಿ ನಾವು ಈ ಮಾವಿನಕಾಯಿಯನ್ನು ಕಟ್ ಮಾಡಿ ಹೇಗೆ ಸ್ಟೋರ್ ಮಾಡ್ತೀವಿ ನೋಡಿ. ಇವತ್ತು ನಾವು ಸ್ವಲ್ಪ ಡಿಫ್ರೆಂಟ್ ಮೆಥಡಲ್ಲಿ ಮಾಡ್ತಾ ಇದ್ವಿ, ತೋರಿಸ್ತೀವಿ ನಿಮಗೆ. ಹಾಗೆ ಅದನ್ನು ಸಹ ಕೊನ್ಪದಲ್ಲಿ ಸಹ ಮಾಡ್ತಾರಂತ ಹೇಳ್ತಾ ಇದ್ರು, ಮಾವಿನಕಾಯಿಯನ್ನು ಉಪ್ಪಿಗೆ ಹಾಕುವಂಥದ್ದು, ಶೇಖರಣೆ ಮಾಡುವಂಥದ್ದು. ಆದರೆ ಇವತ್ತು ನಾವು ಇಲ್ಲಿ ಕಡಿಯುವಂಥ ಕಲ್ಲಿದೆ ನೋಡಿ, ಅದರಲ್ಲಿ ಈ ಒಂದು ನಾವು ಕಟ್ ಮಾಡಿರುವಂತಹ ಮಾವಿನಕಾಯಿಗೆ ಉಪ್ಪನ್ನು ಹಾಕ್ಕೊಂಡು ಈ ರೀತಿ ನಾವು ಸ್ಟೋರ್ ಮಾಡುವಂಥದ್ದು ನೋಡ್ಬೋದು. ಇಲ್ಲಿ ಹಸ್ಬೆಂಡ್ ತೋರಿಸ್ತಾ ಇದ್ದಾರೆ ನಿಮಗೆ. ಈ ಒಂದು ನಮ್ಮ ಕಡಿಯುವಂಥ ಕಲ್ಲಿದೆ ನೋಡಿ, ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ನಾವು ಈ ಕಟ್ ಮಾಡಿರುವಂತಹ ಮಾವಿನಕಾಯಿಯ ತುಂಡುಗಳನ್ನು ನಾವು ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ಅದರ ಒಟ್ಟಿಗೆ ನಾವು ಒಂದೊಂದೇ ಲೇಯರ್ ಆಗಿ ಈ ಕಲ್ಲುಪ್ಪಿದೆ ನೋಡಿ, ಅದನ್ನು ಸಹ ಸೇರಿಸ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲೇಯರ್ ಬೈ ಲೇಯರ್ ನಾವು ಈ ಮಾವಿನಕಾಯಿಯ ತುಂಡುಗಳನ್ನು ಸಹ ಸೇರಿಸ್ಕೊಳ್ತಾ ಇದ್ದೀವಿ, ನೋಡ್ಬೋದು. ಹಾಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಶೇಖರಣೆ ಮಾಡ್ಬೋದು, ಆದರೆ ನಾವು ಇದೇ ಮೆಥಡನ್ನು ಮೊದಲಿಂದಲೂ ಸಹ ಯೂಸ್ ಮಾಡುವಂಥದ್ದು. ಹಾಗೆ ಹಳೆ ಕಾಲದಲ್ಲಿ ನಾನು ಆಲ್ರೆಡಿ ಹೇಳಿರೋ ಪ್ರಕಾರ ಈ ಕೊಂಪು ಅಂತ ನಾನು ಲಾಸ್ಟ್ ಟೈಮ್ ತೋರಿಸಿದೆ ನೋಡಿ, ಈ ಅನ್ನ ಬಸಿಯುವಂಥದ್ದು ಮರದ್ದು, ಅದರಲ್ಲಿ ಸಹ ಶೇಖರಣೆ ಮಾಡ್ತಾರೆ ಅಂತೇಳಿ ನಂಗೆ ತುಂಬ ಜನ ಕಾಮೆಂಟಲ್ಲಿ ಹೇಳ್ತಾ ಇದ್ರು. ಸೊ ನೀವು ಯಾವ ರೀತಿ ಯಾವ ಮೆಥಡನ್ನು ಯೂಸ್ ಮಾಡ್ತೀರಿ ಈ ಉಪ್ಪಲ್ಲಿ ಹಾಕಲಿಕ್ಕೆ ಈ ಮಾವಿನಕಾಯಿಯನ್ನು, ನನಗೆ ಡೆಫಿನೆಟ್ಲಿ ಕಾಮೆಂಟಲ್ಲಿ ತಿಳಿಸಿ. ನನಗೆ ಸಹ ಏನಾದರೂ ಹೊಸತಂದು ಕಲ್ತಾಗೆ ಆಗುತ್ತೆ. ಸೊ ನಾವಂತೂ ಈ ಮೆಥಡನ್ನು ಫಾಲೋ ಮಾಡ್ತೀವಿ ಪ್ರತಿ ವರ್ಷ ಉಪ್ಪಿನಕಾಯನ್ನು ಹಾಕುವಂಥ ಟೈಮಲ್ಲಿ. ಸೊ ಹಾಗೆ ಈ ಭಾರದ ವಸ್ತುವನ್ನು ನಾವು ಈ ಥರ ಇಟ್ಕೊಳ್ತೀವಿ. ನಂತರ ಇದನ್ನು ನಾವೊಂದು ಬಟ್ಟೆಯನ್ನು ಮುಚ್ಚಿ, ಅದರ ನಂತರ ನಾವೊಂದು ಬಟ್ಟೆಯನ್ನು ಸಹ ಏನು ಸಹ ಒಂದು ಡಸ್ಟ್ ಆಗಿರ್ಬೋದು ಅಥವಾ ಏನು ಸಹ ಕಸ ಎಲ್ಲ ಬೀಳದಾಗೆ ಅಂಥೇಳಿ ನಾವು ಅದನ್ನು ಕವರ್ ಮಾಡ್ಕೊಳ್ತೀವಿ. ಈ ಥರ ನಾವು ಮಾಡ್ಕೊಂಡಾದ ನಂತರ ಇದನ್ನು ಒಂದು 4ರಿಂದ 5 ದಿನ ಆದರೂ ನಾವು ಈ ಥರ ಇಡಲಿಕ್ಕಿದೆ. ಹಾಗೆ ಪ್ರತಿ ದಿನ ನಾವು ಬಂದುಬಿಟ್ಟು ಒಂದು ಸರ್ತಿ ಆದರೂ ಆ ಒಂದು ಮಾವಿನಕಾಯಿ ಉಪ್ಪಿಗೆ ಹಾಕಿರುವಂತಹ ಆ ಒಂದು ಮಾವಿನಕಾಯಿ ಏನಿದೆ ನೋಡಿ, ಅದನ್ನು ನಾವು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಪ್ರತಿನಿತ್ಯ ಅಟ್ಲೀಸ್ಟ್ ಒಂದು ಸರ್ತಿ ಆದರೂ ನಾವು ಬಂದು ಚೆಕ್ ಮಾಡ್ಕೊಳ್ಬೇಕಾಗತ್ತೆ.
ಮಾವಿನಕಾಯಿಯ ಉಪ್ಪಿನಕಾಯಿ ಹಾಕಲು 30 ಉದ್ದ ಮೆಣಸು, 20 ಗಿಡ್ಡ ಮೆಣಸು, ಇಲ್ಲಿ ಸ್ವಲ್ಪ ಸಾಸಿವೆ, ಒಂದು ಮುಷ್ಟಿಯಷ್ಟು ಸಾಸಿವೆ, ಒಂದು ಮುಷ್ಟಿಯಷ್ಟು ಕಾಳುಮೆಣಸು. ಇದನ್ನು ನಾವೀಗ ಬಿಸಿಲಿಗೆ ಇಡುವಂಥದ್ದು. ಚೆನ್ನಾಗಿ ಒಣಗಿಸಬೇಕಿದ್ದು ಬಿಸಿಲಿಗೆ, ಆಮೇಲೆ ಅದು ಕಡಿಯುವಂಥದ್ದು.
ಹಾಗೆ ನಾವು ಒಂದು ದಿನ ಇಡೀ ಈ ಬಿಸಿಲಿಗೆ ನಾವು ಈ ಮಸಾಲವನ್ನು ಒಣಗಲಿಕ್ಕೆ ಇಟ್ಟಿದ್ವಿ. ಯಾಕಂತ ಹೇಳಿದರೆ ಈ ಥರ ನಾವು ಸ್ವಲ್ಪ ಬಿಸಿಲಿಗೆ ಇಟ್ಟರೆ ಈ ಮಸಾಲೆ ಏನಿದೆ ನೋಡಿ, ಅದು ಬೇಗ ಹಾಳಾಗೋದಿಲ್ಲ, ಫ್ರೆಶ್ ಆಗಿರುತ್ತೆ ಅಂತ ಹೇಳಿ. ಇವಾಗ ನಾವು ಏನೆಲ್ಲ ಮಸಾಲವನ್ನು ನಾವು ಬಿಸಿಲಿಗೆ ಹಾಕಿಟ್ಟಿದ್ವಿ ನೋಡಿ, ಅದನ್ನು ನಾವು ಇವತ್ತು ಗ್ರೈಂಡರಲ್ಲಿ ಕಡಿತಾ ಇದ್ದೀವಿ. ನೀವು ಬೇಕಾದರೆ ಕಡಿಯುವಂಥ ಕಲ್ಲಲ್ಲಿ ಸಹ ಕಡಿಬೋದು ಅಥವಾ ಮಿಕ್ಸಿಯಲ್ಲಿ ಸಹ ಕಡಿಬೋದು. ನಾವು ಇವತ್ತು ಗ್ರೈಂಡರಲ್ಲಿ ಮಾಡ್ತಾ ಇದ್ದೀವಿ. ಹಾಗೆ ನಾವು ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಲಿಕ್ಕಿರುತ್ತೆ, ಯಾಕಂದರೆ ತುಂಬ ನಾವು ತೆಳು ಮಾಡಲಿಕ್ಕಿಲ್ಲ, ಹಾಗೆ ಗರಿಗರಿಯಾಗಿ ಇಡಬೇಕು ಈ ಒಂದು ಮಸಾಲವನ್ನು. ಅದಕ್ಕೋಸ್ಕರ ನಾವಿಲ್ಲಿ ಬಿಸಿ ಮಾಡಿ ತಣ್ಣಗಾಗಿರುವಂಥ ನೀರನ್ನೇ ಯೂಸ್ ಮಾಡಬೇಕು. ಆವಾಗ ನಮ್ಮ ಈ ಒಂದು ಮಸಾಲೆ ಏನಿದೆ ನೋಡಿ, ಅದು ಹಾಳಾಗೋದಿಲ್ಲ ಬೇಗನೆ.
ಇವಾಗ ನಾವು ಈ ಉಪ್ಪಿಗೆ ಹಾಕಿರುವಂಥ ಮಾವಿನಕಾಯಿಯನ್ನು ಶೇಖರಣೆ ಮಾಡಿಟ್ಟಿದ್ವಿ ನೋಡಿ, ಅದು ಯಾವ ರೀತಿ ಆಗಿದೆ ಅಂತೇಳಿ ನಿಮಗೆ ತೋರಿಸ್ತೀವಿ. ಸೊ ನಾವು ಕಡಿಯುವಂಥ ಕಲ್ಲಲ್ಲೇ ಇದನ್ನು ಹಾಕಿಟ್ಟಿರುವಂಥದ್ದು. ನಾವೊಂದು 4ರಿಂದ 5 ದಿನ ತನಕ ಇಟ್ಟಿದ್ದೀವಿ. ಪ್ರತಿನಿತ್ಯ ಇದನ್ನು ನಾವು ದಿನಕ್ಕೆ ಒಂದು ಸರ್ತಿ ಆದರೂ ಬಂದು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ವಿ, ಇಲ್ಲದಿದ್ದರೆ ಅದು ಬೇಗನೆ ಹಾಳಾಗುತ್ತೆ ಅಂತೇಳಿ.
ಇದರ ಜೊತೆ ಎರಡು ಜೀರಿಗೆ ಮೆಣಸು, ಚಿಕ್ಕ ಜೀರಿಗೆ ಮೆಣಸು ಉಂಟಲ್ಲ, ಅದನ್ನು ಹಾಕಿ ಸರಿಯಾಗಿ ಎಂತ ಮಾಡಬೇಕು, ಚಟ್ನಿ ಮಾಡಿ ಮೆಣಸನ್ನು ಇದರ ಜೊತೆ ಒಂದು ಗಂಜಿ ಊಟ ಮಾಡಲಿಕ್ಕೆ ಹೇಗೆ ಆಗ್ತದೆ ಗೊತ್ತುಂಟ? ಗಂಜಿ ಮಧ್ಯಾಹ್ನ ಈ ಸೆಕೆಗೆ ಉಂಟಲ್ಲ, ಸ್ವಲ್ಪ ಗಂಜಿ ಎಲ್ಲ ಊಟ ಮಾಡಲಿಕ್ಕೆ ಉಂಟಲ್ಲ, ಭಾರಿ ಖುಷಿ ಆಗುದು. ಗಂಜಿ ಇದ್ರೆ ಸಾಕು. ಹೆಂಡತಿ ಒಂದು ಬೂತಾಯಿ ಕಚ್ಚು ಮಾಡಿದ್ದಾಳೆ ಇವತ್ತು. ಬೂತಾಯಿ ಪುಡಿ ಮುಂಚಂತೆ, ಬೂತಾಯಿ ಪುಡಿ ಮುಂಚಿ. ನೋಡುವಾಗ ಭಾರಿ ಚಂದ ಕಾಣ್ತದೆ, ಹೇಗೆ ಆಗಿದೆ ಅಂತ ನೋಡ್ಬೇಕೀಗ. ಮೊದಲೊಂದು ಊಟ ಮಾಡಬೇಕು, ಜೋರು ಹಸಿವಾಗಿದೆ. ಮತ್ತೆ ಉಪ್ಪಿನಕಾಯಿ ಹಾಕಬೇಕು.
ಬೂತಾಯಿ ಗಜ್ಪಿ ಹೇಗೆ ಆಗಿದೆ?
ಭಾರಿ ಒಳ್ಳೆದಾಗಿದೆ, ಸೂಪರ್. ಬೂತಾಯಿ ಬಾರಿ ಫ್ರೆಶ್ ಉಂಟಾ?
ಹೌದಾ?
ಹ್ಞೂ.
ಮಸಾಲೆ ಹೇಗೆ ಆಗಿದೆ?
ಯಾರ್ದೊಂದದ್ದು ಇದು ಬೂತಾಯಿ?
ಬೂತಾಯಿ ನಾನು ಹೋಗಿ ತಂದದ್ದು. ಮಸಾಲೆ ಹೇಗಿದೆ?
ಮಸಾಲ ಭಾರಿ ಒಳ್ಳೆದಾಗಿದೆ. ಇನ್ನು ಊಟ ಮಾಡಿ ಸಿಗ್ತೇನೆ, ಆಯಿತಾ?
ಹಾಗೆಯೇ ಇವತ್ತಿನ ಈ ವ್ಲಾಗಲ್ಲಿ ನಾನು ನಿಮ್ಮ ಜೊತೆಗೆ ಈ ಒಂದು ಪರಿಕರದ ಬಗ್ಗೆ ಕೇಳಲಿಕ್ಕಿದ್ದೀನಿ. ಈ ಒಂದು ಪರಿಕರವನ್ನು ನಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಸ್ಪೆಷಲಿ ಡೈಲಿ ಪರ್ಪಸ್ಸಿಗೆ ನಾವು ಯೂಸ್ ಮಾಡ್ತೀವಿ. ಸೊ ನಿಮ್ಮ ಮನೆಯಲ್ಲಿ ಸಹ ತುಂಬ ಜನರು ಇದನ್ನು ಮಾಡ್ತಾರೆ. ಆದರೆ ಇದಕ್ಕೆ ಒಂದು 40ರಿಂದ 50 ವರ್ಷ ಕಳೆದಿದೆ, ತುಂಬ ಹಳೆಯಾಗಿರುವಂಥ ಇದೊಂದು ಪರಿಕರ. ಸೊ ಇದಕ್ಕೆ ಏನು ಹೇಳ್ತಾರೆ ಅಂತೇಳಿ ನಿಮಗೆ ಗೊತ್ತಿದ್ದರೆ ನನಗೆ ಕನ್ನಡದಲ್ಲಿ, ಕೊಂಕಣಿಯಲ್ಲಿ ಅಥವಾ ತುಳುವಲ್ಲಿ ಸಹ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು.
ಇವಾಗೆಲ್ಲ ಕಡ್ದಿಟ್ಟಿರುವಂತಹ ಮಸಾಲೆ ಏನಿದೆ ನೋಡಿ, ಅದು ಸಹ ರೆಡಿಯಾಗಿದೆ ನೋಡ್ಬೋದು. ತುಂಬ ಫೈನಾಗಿ ಮಾಡಲಿಲ್ಲ ನಾವು, ತರಿ ತರಿಯಾಗಿ ಇಟ್ಟಿದ್ದೀವಿ ಮಸಾಲ. ಆವಾಗಲೇ ತುಂಬಾ ಟೇಸ್ಟಿ ಆಗುವಂಥದ್ದು ಉಪ್ಪಿನಕಾಯಿ ಅಂತೂ. ಸೊ ಇಲ್ಲಿ ನಾವು ಮಸಾಲೆ ಸಹ ತೆಗೆದಿಟ್ಟಿದ್ದೀವಿ. ಇವಾಗ ನಾವು ಉಪ್ಪಲ್ಲಿ ಶೇಖರಣೆ ಮಾಡಿರುವಂತಹ ಈ ಮಾವಿನಕಾಯಿ ತುಂಡು ಏನಿದೆ ನೋಡಿ, ಅದನ್ನು ನಾವು ಚೆನ್ನಾಗಿ ಹಿಂಡಿ ಇದನ್ನು ಸಪ್ರೇಟ್ ಮಾಡ್ಕೊಳ್ಬೇಕು ನಾವು ಮಾವಿನಕಾಯಿಯ ತುಂಡುಗಳನ್ನು. ಯಾಕಂತ ಹೇಳಿದರೆ ಈ ಮಸಾಲೆಗೆ ಅದನ್ನು ನಾವು ಬೆರೆಸಿ ಇವಾಗ ನಾವು ಫೈನಲ್ ಆಗಿ ಈ ರೆಸಿಪಿಯನ್ನು ರೆಡಿ ಮಾಡಲಿಕ್ಕಿರುತ್ತೆ. ಹಾಗಾಗಿ ನಾವು ಇವಾಗ ಇದನ್ನು ಚೆನ್ನಾಗಿ ತೆಗೆದು ತುಂಬಾ ಹಿಂಡಿ ಇದರ ನೀರನ್ನು ಸಪ್ರೇಟ್ ಮಾಡಿ ನಾವು ತೆಗೆಯುವಂಥದ್ದು.
ಸರಿಯಾಗಿ ಹಿಂಡಬೇಕದು. ಈಗ ಕಡ್ದಿಟ್ಟಂಥ ಮಸಾಲೆ ಉಂಟಲ್ಲ, ಅದನ್ನು ಹಾಕುವಂಥದ್ದು.
ಮಸಾಲೆ ಜಾಸ್ತಿ ಫೈನ್ ಮಾಡಲಿಕ್ಕಿಲ್ಲ ಅಲ್ಲ?
ಜಾಸ್ತಿ ಫೈನ್ ಮಾಡಲಿಕ್ಕಿಲ್ಲ, ಗರಿ ಗರಿ ಇರಬೇಕು ನೋಡಿ.
ಗರಿ ಗರಿ ಇರಬೇಕು. ಇವಾಗ ಮಿಕ್ಸ್ ಮಾಡುವಂಥದ್ದು.
ಮತ್ತು ಅದರದ್ದು ನೀರು, ಈ ನೀರು ನಾವು ತೊಳೆಯುವಾಗ ತೆಗಿತೇವಲ್ಲ, ಆ ನೀರು ಹಾಕುವಾಗ ನೆನಪಿಟ್ಕೊಳ್ಳೋದು, ಬಿಸಿಯಾಗಿ ತಣಿಸಿದ ಮೇಲೆ ಆ ಮಸಾಲವನ್ನು ತೊಳೆಯುವಂಥದ್ದು, ತೊಳಿಲಿಕ್ಕೆ ಇದನ್ನು ಆ ನೀರನ್ನು ಯೂಸ್ ಮಾಡಬೇಕು.
ಹ್ಞೂ ಹ್ಞೂ
ಇದು ಟ್ಯಾಪಿದ ನೀರು ಅಥವಾ ಬೇರೆ ನೀರನ್ನು ಯೂಸ್ ಮಾಡಬಾರ್ದು, ಯಾಕಂತ ಹೇಳಿದರೆ ಅದು ಹಾಳಾಗ್ತದೆ ಉಪ್ಪಿನಕಾಯಿ.
ಹ್ಞೂ ಹ್ಞೂ.
ಮತ್ತು ಇದಕ್ಕೆ ಉಪ್ಪು ಏನು ಹಾಕಲಿಕ್ಕಿಲ್ಲ ಇನ್ನು, ಇದರಲ್ಲಿದ್ದದ್ದೇ ಉಪ್ಪು ಅದಕ್ಕೆ ಇಳೀತದೆ ಅದಕ್ಕೆ.
ವಾವ್, ಇವಾಗಲೇ ಬಾಯಲ್ಲಿ ನೀರು ಬರ್ತಾ ಇದೆಯಲ್ಲ ಉಪ್ಪಿನಕಾಯಿ ನೋಡುವಾಗ. ಒಗ್ಗರಣೆ ಕೊಡುವ ಫಸ್ಟಿಗೆ.
ಇದು ಒಗ್ಗರಣೆ ಅಂತ ಹೇಳಿದ್ರೆ ಬಿಸಿ ಬಿಸಿ ಹಾಕುದಲ್ಲ, ಸ್ವಲ್ಪ ತಣಿದ ಮೇಲೆ ಹಾಕುವಂಥದ್ದು.
ಹಾಗೆ ಈ ಒಗ್ಗರಣೆಗೆ ನಾವಿವತ್ತು ಸ್ವಲ್ಪ ತೆಂಗಿನ ಎಣ್ಣೆಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಈ ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಜ್ಜಿ 4ರಿಂದ 5 ಎಸಳಷ್ಟು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿದ್ದೀವಿ. ಇದಕ್ಕೆ ಸಾಸಿವೆಲ್ಲ ಹಾಕಲಿಕ್ಕಿಲ್ಲ. ಸೊ ಈ ರೀತಿ ಸಿಂಪಲ್ ಆಗಿರುವಂತಹ ಒಂದು ಒಗ್ಗರಣೆಯನ್ನು ಕೊಡುವಂಥದ್ದು.
ಈರುಳ್ಳಿ
ಗಡಿ ಗಡಿ ಕಿಚಿ ಕಿಚಿ ಮಾಡಲಿಕ್ಕಿಲ್ಲ, ಸೈಡಿಂದ ಹಾಕಲಿಕ್ಕೆ.
ಎಲ್ಲ ಮಾಡುವುದು ನಾನಂತ ಹೇಳಿಕೊಡುದು ಇವಳು. ಅದು ಕುಕ್ಕು ಅಂತ, ಕುಕ್ಕು ಅಂತ ನನಗೆ ಗೊತ್ತಿಲ್ಲ. ಕುಕ್ಕು
ಅದು ನೀವು ತಪ್ಪು ಮಾಡುವಾಗ ನಾನು ಹೇಳಲಿಕ್ಕೆ, ಕರೆಕ್ಷನ್ ಮಾಡಲಿಕ್ಕೆ.
ಈ ಹೆಂಗಸರಿಗೆಲ್ಲ ಉಂಟಲ್ಲ.
ಖಾರ ತಿನ್ಪುನ ಈರ್ ಎಕ್ಸ್ಪ್ರೆಷನ್ ಸರ್.
ಮಸಾಲೆ ಹೇಗಿದೆ
ಮಸಾಲ ಚೆನ್ನಾಗಿದೆ, ಆದರೆ ಇನ್ನೂ ಸಹ ಅದರದ್ದು ಉಪ್ಪಿನ ಅಂಶ ಎಲ್ಲ ಅದು ಮಸಾಲಕ್ಕೆ ಎಳೆದುಕೊಳ್ಬೇಕು.
ಎಳಿಬೇಕದು.
ಹಂಗೂ ಸೂಪರ್ ಆಗ್ತದೆ ಮಸಾಲ, ಒಂದು ಸೂಪರ್ ಆಗಿದೆ.
ಹೌದಾ?
ಎಸ್,
ಸ್ಪೈಸ್ ಉಂಟಲ್ಲ, ಸ್ಪೈಸ್.
ಸ್ಪೈಸಿ ಆಗಿದೆ
ತುಂಬ ಸ್ಪೈಸಿ ಉಂಟಾ?
ಎಲ್ಲ, ಪರ್ಫೆಕ್ಟ್.
ಗಂಜಿ ಬೆಸ್ಟ್.
ಇದಕ್ಕೆ ಒಂದು ಸ್ವಲ್ಪ ಗಂಜಿ ಸಿಕ್ಕಿದ್ರೆ ಮತ್ತೆ ಯಾವುದು ಸಹ ಬೇಡ ಬೇರೆ ಅಡಿಗೆ ಎಲ್ಲ.
ಗಂಜಿಗೆಲ್ಲ. ಈಗ ಬೇಡ ಬೇಡ ಅಂತ ನೀನು ಇದನ್ನೇ ಬಳಸಬೇಡ ನನಗೆ. ನಾವು ಮಾಡಿಕೊಡೋದು ಕೂಡ ಕಷ್ಟನೇ.
ಇವಾಗ ಇದಕ್ಕೆ ಭರಣಿ ಅಂತ ಹೇಳ್ತಾರೆ. ಇದು ಮಣ್ಣಿದ್ದು. ಇದಕ್ಕೆ ಒಂದು 50 ವರ್ಷ ಆದ್ರೂ ಆಗಿದೆ. ಸೊ ನೋಡ್ಬೋದು.
ಇದರಲ್ಲಿ ಇಸುವೆ ಉಂಟಂತ ನೋಡಿ ಇಲ್ಲಿ.
ಎಷ್ಟು?
1945 ನೋಡು.
ಎಸ್.
ಇಲ್ಲಿ ಬರ್ತಿತ್ತು ನೋಡಿ.
ನೋಡಿ, ಎಷ್ಟು ಹಳೆ ಕಾಲದ ಭರಣಿ ನೋಡಿ, ಹೇಗಿದೆ ನೋಡಿ. ಸೊ ಫ್ರೆಂಡ್ಸ್, ಇವತ್ತಿನ ಈ ಒಂದು ಅಥೆಂಟಿಕ್ ಆಗಿರುವಂತಹ ರೆಸಿಪಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತೀನಿ. ಒಂದು ವೇಳೆ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ಲೈಕ್ ಕೊಡಲಿಕ್ಕೆ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೂ ಇಷ್ಟರವರೆಗೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡದೇನೆ ನೋಡ್ತಾ ಇದ್ದೀರಾ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
So thank you so much for watching.
Bye bye.
Bye bye.
ಉಪ್ಪಿನಕಾಯಿ ರೆಡಿ.
Hello, hi, ನಮಸ್ತೆ friends and welcome back to my channel. ಇವತ್ತು ಆಗುದಿಲ್ಲ ಉಪ್ಪಿನಕಾಯಿ ಹಾಕುವಂಥದ್ದು. ಅದಕ್ಕೋಸ್ಕರ ನಾವು ರೆಸಿಪಿಯನ್ನು ಹಾಕ್ತೀವಿ. ನಂತರ ಯಾವ ರೀತಿ ನಾವು ಈ
ಕಳೆದ ವಾರದಲ್ಲಿ ನಾವೆಲ್ಲ ಉಪ್ಪಿನಕಾಯಿ ಎಲ್ಲ ತೆಗೆದು ಇವತ್ತು ರೆಡಿ ಮಾಡಿ ಉಪ್ಪಲ್ಲಿ ಹಾಕಿ ಶೇಖರಣೆ ಮಾಡಿದಂಥ ಉಪ್ಪು ಮಾವಿನಕಾಯಿಯನ್ನು ಇವತ್ತು ನಾವೆಲ್ಲ ರೆಸಿಪಿಯಲ್ಲಿ ಹಾಕಿ ಉಪ್ಪಿನಕಾಯಿಯನ್ನು ಹಾಕಿದ್ದೇವೆ.
ಕಳೆದ ವಾರದಲ್ಲಿ ಉಪ್ಪಿನಕಾಯಿ ತೆಗೆದಿಟ್ಟು ಕಳೆದ ವಾರದಲ್ಲಿ ಜೋಕ್.
ಇಲ್ಲಿಗೆ ನಾವು ಇದನ್ನು ಎಂಡ್.
ಜೋಶ್ ಅಳತೆ.
ಜೋಶ್.
ಮಗೆ.